Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 91ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಾನು ಈಗಲೇ ಬರ್ತೀನಿ ಎನ್ನುತ್ತಾ ಕೃತಿಕಾಳನ್ನು ಕರೆದುಕೊಂಡು ಕಲ್ಯಾಣ್ ಹೊರಟು ಹೋದರೆ ಮಾತುಗಳಲ್ಲಿ ಬಿದ್ದರು ಆಕಾಶ್ ಮಹೇಶ್. ಇಬ್ಬರೂ ಸ್ವಚ್ಛವಾದ ಒಳ್ಳೆ ಮನಸ್ಸುಗಳು ಆಗಿರುವುದರಿಂದ ಒಬ್ಬರ ಮೇಲೆ ಒಬ್ಬರಿಗೆ ಅಭಿಮಾನ ಏರ್ಪಟ್ಟು ಸ್ವಲ್ಪ ಹೊತ್ತಲ್ಲೇ ಇಬ್ಬರ ಮಧ್ಯೆ ಒಳ್ಳೆ ಸ್ನೇಹ ಚಿಗುರಿಸಿತು. ಮದುವೆಯ ಆರತಕ್ಷತೆ ಪ್ರಾರಂಭವಾದರೆ ಎಲ್ಲರೂ ಮಂಟಪದ ಹತ್ತಿರಕ್ಕೆ ಹೋಗಿ ಕುಳಿತುಕೊಂಡು ಹರಟೆ ಹೊಡೆಯುತ್ತಾ ವೀಕ್ಷಿಸುತ್ತಿದ್ದಾರೆ. ಅರತಕ್ಷತೆ ಮುಗಿಯುವಷ್ಟೊತ್ತಿಗೆ 10:30 ಆಯಿತು. ಕಲ್ಯಾಣ್, ನಾನು ಇನ್ನು ಹೊರಡ್ತೀನಿ ಕಣ, ಈಗಾಗಲೇ ತುಂಬ ಲೇಟ್ ಆಗಿದೆ, ಚೇರ್ ಮೇಲಿಂದ ಎದ್ದೇಳುತ್ತಾ ಹೇಳಿದನು ಆಕಾಶ್. ಇವತ್ತು ಇಲ್ಲೇ ಇದ್ಬಿಡು, ಎಲ್ಲರೂ ಒಟ್ಟಾಗಿ ಹ್ಯಾಪಿಯಾಗಿ ಎಂಜಾಯ್ ಮಾಡೋಣ ಎಂದನು ಕಲ್ಯಾಣ್. ಹೌದು Akash, we will have fun, ಮುಗುಳ್ನಗೆಯೊಂದಿಗೆ ಹೇಳಿದನು ಮಹೇಶ್. ಅವರು ಅಷ್ಟೊಂದು ಹೇಳುತ್ತಿದ್ದರೆ ಇಲ್ಲ ಅನ್ನಲಾರದೆ ಸರಿಯೆಂದು ತಲೆಯಾಡಿಸಿದನು ಆಕಾಶ್. 4 ಜನ ಟೆರೆಸ್ ಮೇಲಕ್ಕೆ ಹೋಗಿ ಸೆಟ್ಟಿಂಗ್ ಹಾಕಿ ಸಂತೋಷದಿಂದ ಸಮಯವನ್ನು ಕಳೆಯುತ್ತಿದ್ದಾರೆ. ಬೆಡ್ ಮೇಲೆ ಬೋರಲಾಗಿ ಮಲಗಿಕೊಂಡು ಎಡಗೈ ಕೈ ಬೆರಳುಗಳಿಂದ ತನ್ನ ಕೊರಳಿನ ಚೈನನ್ನು ತಿರುಗಿಸುತ್ತಾ ಮತ್ತೊಂದು ಕೈಯಲ್ಲಿ ಫೋನ್ ಹಿಡಿದುಕೊಂಡು ತನ್ನ ವಾಟ್ಸಪ್ ಓಪನ್ ಮಾಡಿ ನೋಡುತ್ತಿದ್ದಾಳೆ ಕೃತಿ. ಮದುವೆಯಲ್ಲಿ ಹಿಡಿದ ತನ್ನ ಬ್ಯೂಟಿಫುಲ್ ಫೋಟೋಗಳನ್ನು ವಾಟ್ಸಪ್ ಸ್ಟೇಟಸ್ನಲ್ಲಿ ಅಪ್ಲೋಡ್ ಮಾಡಿದ್ದಾಳೆ. ಆ ಫೋಟೋಗಳನ್ನು ವಿಜಯ್ ನೋಡಿದ್ನೋ ಇಲ್ವೋ ಅಂತ ಚೆಕ್ ಮಾಡುತ್ತಾ ವಿಜಯ್ ನೋಡದೇ ಇದ್ದಿದ್ದರಿಂದ ಅವಳ ಮುಖದಲ್ಲಿ ನಿರಾಸೆ ಆವರಿಸಿತು. ಎಲ್ಲರೂ ನೋಡಿದ್ದಾರೆ, ಆದರೆ ಯಾರಿಗೋಸ್ಕರ ಹಾಕಿದ್ದೀನೋ ಅವರೇ ನೋಡಲಿಲ್ಲ. ನನ್ನ ನಂಬರ್ ಏನಾದರೂ ಬ್ಲಾಕ್ ಮಾಡಿದ್ದಾರಾ ಏನೋ? ಮಾಡಿದರೂ ಮಾಡ್ತಾರೆ ಎಂದು ಮೂತಿ ತಿರುಗಿಸಿಕೊಂಡು ಒಂದು ಬಾರಿ ಚೆಕ್ ಮಾಡೋಣ ಎಂದು ಆಯ್ ಸರ್ ಎಂದು ವಿಜಯ್ಗೆ ಮೆಸೇಜ್ ಮಾಡಿದಳು. ಮೆಸೇಜ್ ಡೆಲಿವರ್ ಆಗಿದ್ದರಿಂದ ಆನ್ಲೈನ್ನಲ್ಲೇ ಇದ್ದಾರೆ, ನನ್ನನ್ನು ಬ್ಲಾಕ್ ಸಹ ಮಾಡಲಿಲ್ಲ ಅಂತ ಅಂದುಕೊಂಡು ಮೆಸೇಜ್ ನೋಡ್ತಾರಾ ಇಲ್ವಾ ಎಂಬ ಟೆನ್ಷನ್ನಿಂದ ನೋಡುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಈ ಟೆನ್ಷನ್ ಸಹಿಸುವುದು ನನ್ನಿಂದ ಆಗಲ್ಲ ಎಂದು ಮೆಸೇಜ್ ಡಿಲೀಟ್ ಮಾಡಿ ಫೋನ್ ಪಕ್ಕಕ್ಕೆ ಇಟ್ಟು ಬಿಟ್ಟಳು. ಒಂದು ದಿನಕ್ಕೆ ಅವರನ್ನು ತುಂಬ ಮಿಸ್ ಆಗ್ತಾ ಇದ್ದೀನಿ, ಇನ್ನು 6 ಡೇಸ್ ಹೇಗೆ ಇರಬೇಕು ಎಂದು ಡಲ್ಲಾಗಿ ಆಲೋಚನೆ ಮಾಡುತ್ತಿರುವ ಕೃತಿಕಾ, ಏನು ಮಾಡ್ತಿದ್ದೀಯಾ ಕೃತಿ ಎಂದ ತನ್ನ ಅತ್ತಿಗೆ ವೈಷ್ಣವಿ ಧ್ವನಿ ಕೇಳಿ, ಏನೂ ಇಲ್ಲ ಅತ್ತಿಗೆ, ನಿನಗೋಸ್ಕರನೇ ಕಾಯ್ತಾ ಇದ್ದೆ ಎಂದು ಎದ್ದು ಕುಳಿತುಕೊಂಡಳು. ತನ್ನ ಭುಜದ ಮೇಲೆ ಇದ್ದ ಚಿನ್ನು ಅನ್ನು ಬೆಡ್ ಮೇಲೆ ಮಲಗಿಸಿ ಅವನ ಪಕ್ಕದಲ್ಲಿ ಮಲಗಿಕೊಳ್ಳುತ್ತಾ, ಇನ್ನೂ ಮಲ್ಕೋ, ಈಗಾಗಲೇ ತುಂಬ ಲೇಟಾಗಿದೆ, ಮತ್ತೆ ಬೆಳಗ್ಗೆನೇ ಎದ್ದೇಳಬೇಕು ಎಂದಳು ಚಿನ್ನು ಅನ್ನು ತಟ್ಟುತ್ತಾ. ಸರಿ ಅತ್ತಿಗೆ ಎಂದು ಲೈಟ್ ಆಫ್ ಮಾಡಿ ಮಲಗಿಕೊಂಡು ವಿಜಯ್ ಯೋಚನೆಗಳಲ್ಲಿ ನಿದ್ದೆಗೆ ಜಾರಿಕೊಂಡಳು ಕೃತಿಕಾ.
ತಣ್ಣನೆಯ ಗಾಳಿಗೋಸ್ಕರ ಬಾಲ್ಕನಿಯಲ್ಲೇ ನಿಂತುಕೊಂಡು ಆಕಾಶದೊಳಕ್ಕೆ ನೋಡುತ್ತಿರುವ ವಿಜಯ್ ಸ್ವಲ್ಪ ಸಮಯದ ನಂತರ ಒಳಗಡೆಗೆ ಬಂದು ಮಲಗಿಕೊಂಡು ಫೋನ್ ತೆಗೆದು ನೋಡಿದನು. ಕೃತಿಕಾ ಮೆಸೇಜ್ ಡಿಲೀಟ್ ಮಾಡಿರುವುದು ನೋಡಿ, ಮೆಸೇಜ್ ಮಾಡುವುದು ಏನಕ್ಕೆ, ಮತ್ತೆ ಡಿಲೀಟ್ ಮಾಡುವುದು ಏನಕ್ಕೆ? ಆದರೂ ಅರ್ಧ ರಾತ್ರಿಯಾದರೂ ಮಲಗಿಕೊಳ್ಳದೆ ನನ್ನ ಬಗ್ಗೆಯೇ ಯೋಚನೆ ಮಾಡುತ್ತಿದ್ದಾಳಾ? ಆದರೂ ನನಗ್ಯಾಕೆ ಬಿಡು, ಆ ಕೋತಿ ಬಗ್ಗೆ ಎಷ್ಟು ಕಡಿಮೆ ಆಲೋಚನೆ ಮಾಡಿದರೆ ಅಷ್ಟು ಒಳ್ಳೆಯದು ಎಂದು ಫೋನ್ ಆಫ್ ಮಾಡಿ ಟೇಬಲ್ ಮೇಲೆ ಇಟ್ಟು ಮಲಗಿಕೊಂಡ ಕಿರಣ್ ಮೇಲೆ ಕೈಯನ್ನು ಹಾಕಿಕೊಂಡು ಆಯಾಗಿ ಮಲಗಿಕೊಂಡನು. ಕಿಟಕಿಯಿಂದ ಸೂರ್ಯನ ಬೆಚ್ಚನೆಯ ಕಿರಣಗಳು ಸಿದ್ಧಾರ್ಥ್ ಮುಖಕ್ಕೆ ತಾಕುತ್ತಿದ್ದರೆ ಮತ್ತಾಗಿ ಕಣ್ಣುಗಳು ತೆರೆದು ನೋಡಿದನು. ಬೆಡ್ ಮೇಲೆ ಕುಳಿತುಕೊಂಡ ಸಾಕ್ಷಿ ತುಂಬ ಶ್ರದ್ಧೆಯಿಂದ ಏನೋ ಬರೆಯುತ್ತಿದ್ದರೆ, ಏನ್ ಮಾಡ್ತಿದ್ದೀಯಾ ಸಾಕ್ಷಿ ಎಂದನು ಎದ್ದು ಬಗ್ಗಿ ನೋಡುತ್ತಾ. ಸಾಕ್ಷಿ ಪಟ್ಟಂತಹ ಪೇಪರನ್ನು ತನ್ನ ಹಿಂದೆ ಬಚ್ಚಿಟ್ಟುಕೊಂಡು ಏನೂ ಇಲ್ಲ ಎಂದಳು. ಸಿದ್ಧಾರ್ಥ್ ಅನುಮಾನದಿಂದ ನೋಡುತ್ತಾ, ಏಯ್ ಕಳ್ಳ, ಏನೂ ಇಲ್ಲದಿದ್ದರೆ ಹಿಂದೆ ಯಾಕೆ ಬಚ್ಚಿಟ್ಟುಕೊಂಡಿದ್ದೀಯಾ, ಕೊಡಿಲಿ ಎಂದು ಎದ್ದು ಅವಳ ಮುಂದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ಪೇಪರನ್ನು ಕಿತ್ತುಕೊಳ್ಳಲು ಹೋದರೆ, ಪ್ಲೀಸ್ ಬೇಡ ಸಿದ್ದು ಎಂದಳು. ಮುದ್ದಾಗಿ ಹೇಳಿದ ಅವಳ ಮಾತುಗಳು ಬಿಗಿದುಕೊಂಡಿರುವ ಅವಳ ತುಟಿಗಳನ್ನು ನೋಡಿ ನಗುತ್ತಾ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು, ಸರಿ, ಇಷ್ಟಕ್ಕೂ ಟಿಫನ್ ಮಾಡ್ದಾ ಇಲ್ವಾ, ತಿನ್ನದೇ ಇದೇ ರೀತಿ ಕುಳಿತುಕೊಂಡಿದ್ದೀಯಾ ಎಂದು ಕೇಳಿದನು. ಟೈಮ್ಗೆ ತಿನ್ನದೇ ಇದ್ದರೆ ನಿಮ್ಮ ತಾಯಿ ಮಗ ಸುಮ್ಮನಿರ್ತೀರಾ? ನನ್ನ ಮೇಲೆ ದಂಡಯಾತ್ರೆ ಮಾಡಲ್ವಾ? ಅದಕ್ಕೆ ಯಾವಾಗಲೂ ತಿನ್ಬಿಟ್ಟು ಹಾಲು ಸಹ ಕುಡಿದುಬಿಟ್ಟೆ. ಆದರೂ ನಿಮ್ಮ ಅತ್ತೆ ದಂಡಯಾತ್ರೆ ಮಾಡಿದರೆ ನಿನಗೆ ಯಾಪಿನೇ ಅಲ್ವಾ ಎಂದು ಕೇಳಿದನು ಅವಳ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ. ಯಾಪಿನೇನ ಅಂತ ಕೇಳ್ತೀಯ ಏನು ಸಿದ್ದು? ತುಂಬ ಅಂದರೆ ತುಂಬ ಹ್ಯಾಪಿ. ಆಕೆ ನನ್ನ ಜೊತೆ ಮಾತನಾಡುವ ಮಾತುಗಳು, ನಡೆದುಕೊಳ್ಳುವ ರೀತಿ ಮೇಲಕ್ಕೆ ಸ್ವಲ್ಪ ಕಟುವಾಗಿ ಕಾಣಿಸುತ್ತಿದ್ದರೂ ಅವುಗಳಲ್ಲಿ ನನ್ನ ಮೇಲೆ ತೆಗೆದುಕೊಳ್ಳುವ ಕೇರ್, ತೋರಿಸುವ ಕನ್ಸರ್ನ್ ನನಗೆ ಅರ್ಥವಾಗುತ್ತದೆ. ಅದು ಸಾಕು ನನಗೆ ಎಂದಳು ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ. ಸಿದ್ಧಾರ್ಥ್ ಅವಳ ಹಣೆಯ ಮೇಲೆ ಮುತ್ತನ್ನು ಇಟ್ಟು, ಮಾಮ್ ನಿನ್ನನ್ನು ಪ್ರೀತಿಯಿಂದ ಹತ್ತಿರಕ್ಕೆ ತೆಗೆದುಕೊಳ್ಳುವ ದಿನ ಕೂಡ ಬರುತ್ತದೆ ಸಾಕ್ಷಿ ಎಂದನು. ಹಾ, ನನಗೂ ಆ ಹೋಪ್ ಬಂದಿದೆ ಸಿದ್ದು ಎಂದಳು ಸಣ್ಣಗೆ ನಗುತ್ತಾ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೆಲವು ಕ್ಷಣಗಳ ಕಾಲ ಪ್ರೀತಿಯಿಂದ ನೋಡಿ ಫ್ರೆಶ್ ಆಗಿ ಬರ್ತೀನಿ ಎನ್ನುತ್ತಾ ಸಿದ್ಧಾರ್ಥ್ ಟವಲ್ ತೆಗೆದುಕೊಂಡು ವಾಶ್ರೂಮ್ನೊಳಕ್ಕೆ ಹೋದರೆ ಸಣ್ಣಗೆ ಮುಗುಳ್ನಕ್ಕು ಆ ಪೇಪರ್ಸ್ ಎಲ್ಲವನ್ನು ತೆಗೆದುಕೊಂಡು ಲಾಕರ್ನೊಳಗೆ ಬಚ್ಚಿಟ್ಟು ಹೊರಗಡೆಗೆ ಹೋದಳು ಸಾಕ್ಷಿ. ಕೈಗೆ ವಾಚನ್ನು ಹಾಕಿಕೊಳ್ಳುತ್ತಾ ಮಿರರ್ ಮುಂದೆ ನಿಂತುಕೊಂಡು ರೆಡಿಯಾಗುತ್ತಿರುವ ದಿವ್ಯಾಳನ್ನು ನೋಡುತ್ತಾ, ದಿವ್ಯಾ ರೆಡಿನಾ ಎಂದು ಕೇಳಿದನು ವಿಕ್ರಮ್. ಹಾ ಬಾವಾ ಎಂದು ಹಣೆಗೆ ಸ್ಟಿಕ್ಕರ್ ಇಟ್ಟುಕೊಂಡು ಮುಗಿಯಿತು ಎಂದು ವಿಕ್ರಮ್ ಕಡೆ ನೋಡಿದಳು. ಸೀರೆಯಲ್ಲಿ ಸಿಂಪಲ್ಲಾಗಿ ಕ್ಯೂಟಾಗಿ ಇರುವ ಅವಳನ್ನು ಮುಗುಳ್ನಗೆಯಿಂದ ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಅವಳ ಮುಖವನ್ನು ದಿಟ್ಟಿಸಿ ನೋಡುತ್ತಿದ್ದರೆ, ಏನಾಯಿತು ಬಾವಾ, ಚೆನ್ನಾಗಿಲ್ವಾ ಎಂದು ಕೇಳಿದಳು ದಿವ್ಯಾ ಸಂದೇಹದಿಂದ.
ವಿಕ್ರಮ್ ಅವಳಿಗೆ ಮತ್ತಷ್ಟು ಹತ್ತಿರಕ್ಕೆ ಜರುಗಿದ್ದರಿಂದ ಕಣ್ಣುಗಳು ಮುಚ್ಚಿಕೊಂಡು ತಲೆಯನ್ನು ಕೆಳಗಿಳಿಸಿಕೊಂಡಳು. ವಿಕ್ರಮ್ ಸಣ್ಣಗೆ ನಕ್ಕು ಅವಳ ಜಡೆಯನ್ನು ಹಿಡಿದುಕೊಂಡು ಬ್ಯಾಂಡ್ ತೆಗೆದು ಕೂದಲನ್ನು ಫ್ರೀಯಾಗಿ ಬಿಟ್ಟಿದ್ದರಿಂದ ಕಣ್ಣುಗಳು ತೆರೆದು ಅವನ ಕಡೆ ನೋಡಿದಳು. ಫೋನಿಟೇಲ್ಗಿಂತಲೂ ಈ ರೀತಿ ಫ್ರೀಯಾಗಿ ಬಿಟ್ಟರೆ ನೀನು ತುಂಬ ಕ್ಯೂಟಾಗಿ ಕಾಣ್ತೀಯ ಎಂದನು. ಹೌದಾ ಎಂದಳು ನಗುತ್ತಾ. ನಗುತ್ತಿರುವ ಆಕೆಯ ತುಟಿಗಳಿಗೆ ಚಿರುಮುತ್ತು ಕೊಟ್ಟು ನಡಿ ಹೋಗೋಣ ಎಂದು ಬ್ಯಾಗ್ ತೆಗೆದುಕೊಂಡು ಹೊರಗಡೆಗೆ ನಡೆಯುತ್ತಿದ್ದರೆ ಸಣ್ಣಗೆ ಮುಗುಳು ನಗುತ್ತಾ ಅವನ ಜೊತೆ ಹೆಜ್ಜೆಗಳು ಹಾಕಿದಳು ದಿವ್ಯಾ. ಲಗೇಜ್ ಡಿಕ್ಕಿಯಲ್ಲಿ ಇಟ್ಟು ವಿಕ್ರಮ್ ಕಾರನ್ನು ಸ್ಟಾರ್ಟ್ ಮಾಡಿದರೆ ದಿವ್ಯಾ ಅವನ ಹತ್ತಿರಕ್ಕೆ ಜರುಗಿ ಅವನ ಭುಜದ ಮೇಲೆ ತಲೆಯನ್ನು ಇಟ್ಟು ಮಾತುಗಳು ಹೇಳುತ್ತಿದ್ದರೆ ಮಾತನಾಡುತ್ತಾ ಹ್ಯಾಪಿಯಾಗಿ ಡ್ರೈವ್ ಮಾಡುತ್ತಿದ್ದಾನೆ ವಿಕ್ರಮ್. ಇಬ್ಬರು ದಿವ್ಯಾ ತವರು ಮನೆ ವಿಜಯವಾಡಕ್ಕೆ ಪ್ರಯಾಣ ಸಾಗಿಸಿದರು. ಮತ್ತೊಂದು ಕಡೆ ಆಕಾಶ್ ಮಹೇಶ್ ಬೆಳಿಗ್ಗೆ ಮುಹೂರ್ತ ಮುಗಿಸಿಕೊಂಡು ತಮ್ಮ ಮನೆಗಳಿಗೆ ಹೊರಡುವುದಕ್ಕೆ ಸಿದ್ಧವಾಗುತ್ತಿದ್ದಾರೆ. ಲೋ ಮಹೇಶ್, ನೈಟ್ ಫಂಕ್ಷನ್ಗೆ ಕೈ ಕೊಟ್ಟರೆ ಸಾಯಿಸಿಬಿಡ್ತೀನಿ, ಸ್ವಲ್ಪ ಬೇಗ ಬಾ. ಆಕಾಶ್, ನೀನು ಕೂಡ ಮಿಸ್ ಆಗಬಾರ್ದು ಎಂದು ಹೇಳಿದನು ದರ್ಶನ್ ಅವರ ಜೊತೆ ಹೊರಗಡೆಗೆ ನಡೆಯುತ್ತಾ. ತಪ್ಪದೆ ಬರ್ತೀವಿ ಎಂದು ಹೇಳಿ ಹೊರಗಡೆಗೆ ನಡೆದ ಮಹೇಶ್ ಆಕಾಶ್ ಒಬ್ಬರಿಗೊಬ್ಬರು ಫ್ರೆಂಡ್ಲಿ ಹಗ್ ಕೊಟ್ಟುಕೊಂಡು ಅವರವರ ಮನೆಗಳಿಗೆ ಅವರು ಹೊರಟು ಹೋದರು. ಮಧ್ಯಾಹ್ನದಷ್ಟೊತ್ತಿಗೆ ಊರಿಗೆ ತಲುಪಿದರು ವಿಕ್ರಮ್ ದಿವ್ಯಾ. ಕಾರಿನ ಸೌಂಡ್ ಕೇಳಿ ಹೊರಗಡೆಗೆ ಬಗ್ಗಿ ನೋಡಿದ ಕಲ್ಪನಾ ಮುಖ ಮಗಳು ಅಳಿಯನನ್ನು ನೋಡಿ ಸಂತೋಷದಿಂದ ಹೊಳೆಯಿತು. ಅತ್ತಿಗೆ, ದಿವ್ಯಾರವರು ಬಂದರು ಎಂದು ನಗುತ್ತಾ ಅವರಿಗೆ ಎದುರು ಹೋದಳು. ಚೆನ್ನಾಗಿದ್ದೀರಾ? ಒಂದು ಮಾತು ಸಹ ಹೇಳದೆ ಬಂದ್ಬಿಟ್ಟಿದ್ದೀರಾ? ಮೊದಲೇ ಹೇಳಿದಿದ್ರೆ ನಿಮಗೆ ಲಂಚ್ ರೆಡಿಯಾಗಿ ಇಡ್ತಿದ್ವಿ ಅಲ್ವಾ? ಸರ್ಪ್ರೈಸ್ ಕೊಡೋಣ ಅಂತ ದಿವ್ಯಾನ ಹೇಳ್ಬೇಡ ಅಂತ ಹೇಳಿದ್ಲು ಅತ್ತೆ ಎನ್ನುತ್ತಾ ಒಳಗಡೆಗೆ ನಡೆದನು ವಿಕ್ರಮ್. ಹೌದಾ, ಸರಿ ಬಿಡಿ, ಮಾತನಾಡುತ್ತಾ ಕುಳಿತುಕೊಳ್ಳಿ, ಸ್ವಲ್ಪ ಹೊತ್ತಲ್ಲೇ ಅಡುಗೆ ಮಾಡಿಬಿಡ್ತೀನಿ ಎಂದು ಅವರಿಗೆ ವಾಟರ್ ಬಾಟಲ್ ಕೊಟ್ಟು ಆತುರಾತುರವಾಗಿ ಕಿಚನ್ನೊಳಕ್ಕೆ ಓಡಿದಳು ಕಲ್ಪನಾ. ವಿಕ್ರಮ್ ಕಾವೇರಿಯವರನ್ನು ಅಪ್ಪಿಕೊಂಡು, ಆರೋಗ್ಯ ಹೇಗಿದೆ ಮಮ್ಮಿ ಎಂದು ಕೇಳಿದನು. ಚೆನ್ನಾಗಿದ್ದೀನಿ ಕಣ ಎಂದರು ನಗುತ್ತಾ. ಅತ್ತೆ, ನೀವು ಇನ್ನು ಇಲ್ಲಿ ಇದ್ದಿದ್ದು ಸಾಕು, ನಮ್ಮ ಮನೆಗೆ ಹೊರಟು ಹೋಗೋಣ ಬನ್ನಿ ಎಂದಳು ದಿವ್ಯಾ ಕಾವೇರಿಯವರನ್ನು ಅಪ್ಪಿಕೊಳ್ಳುತ್ತಾ. ಸ್ವಲ್ಪ ದಿನ ಬಿಟ್ಕೊಂಡು ಬರ್ತೀವಮ್ಮ ಎಂದರು ಕಾವೇರಿಯವರು ದಿವ್ಯಾ ಹಣೆಯ ಮೇಲೆ ಮುತ್ತನ್ನು ಇಡುತ್ತಾ. ಶಂಕರಪ್ಪನವರು ಶ್ರೀಧರ್ ಅವರು ಹೊರಗಡೆಯಿಂದ ಮನೆಗೆ ಬಂದರೆ ಎಲ್ಲರೂ ಮಾತುಗಳು ಹೇಳಿಕೊಳ್ಳುತ್ತಾ ಕುಳಿತುಕೊಂಡರು. ತಾಯಿಯ ಕೈ ಅಡಿಗೆಗಳನ್ನು ಆಸ್ವಾದಿಸುತ್ತಾ ಎಲ್ಲರೊಂದಿಗೆ ಹ್ಯಾಪಿಯಾಗಿ ಸಮಯವನ್ನು ಕಳೆದು ಪ್ರಶಾಂತವಾದ ಮನಸ್ಸಿನೊಂದಿಗೆ ಸೋಮವಾರ ಬೆಳಗ್ಗೆ ಮತ್ತೆ ಬೆಂಗಳೂರಿಗೆ ಹಿಂತಿರುಗಿದರು ದಿವ್ಯಾ ವಿಕ್ರಮ್.
ರಿಸೆಪ್ಷನ್ ಮುಗಿದಿದ್ದರಿಂದ ಎಲ್ಲರಿಗೂ ಬಾಯ್ ಹೇಳಿ ಕಲ್ಯಾಣ್ರವರು ಬೆಂಗಳೂರಿನ ಹತ್ತಿರದಲ್ಲಿ ಇರುವ ತಮ್ಮ ಸ್ವಂತದೂರಿಗೆ ಹೊರಟರೆ ಅವರಿಗೆ ಸೆಂಡಪ್ ಕೊಟ್ಟು ಆಫೀಸಿಗೆ ಹೊರಟರು ಆಕಾಶ್ ಮಹೇಶ್. ಪ್ರಭಾಕರ್, ಎಷ್ಟೊತ್ತು, ಬೇಗ ಹೋಗಬೇಕು, ಮೀಟಿಂಗ್ಗೆ ಟೈಮ್ ಆಗುತ್ತದೆ. ಟ್ರಬಲ್ ಕೊಟ್ಟ ಕಾರನ್ನು ನೋಡುತ್ತಿರುವ ಪ್ರಭಾಕರ್ನನ್ನು ನೋಡುತ್ತಾ ಹೇಳಿದನು ಮಹೇಶ್. ಇಂಜಿನ್ನಲ್ಲಿ ಪ್ರಾಬ್ಲಮ್ ಇದೆ ಸರ್, ಮೆಕ್ಯಾನಿಕ್ನನ್ನು ಬರಕ್ಕೆ ಹೇಳಿದ್ದೀನಿ ಎಂದು ಪ್ರಭಾಕರ್ ಭಯಭಯದಿಂದ ನೋಡುತ್ತಾ ಹೇಳುತ್ತಿದ್ದರೆ ಮಹೇಶ್ ಅಸಹನೆಯಿಂದ ನೋಡಿ, ಮೊದಲೇ ನೋಡಿಕೊಳ್ಳಬೇಕು ಅಲ್ವಾ? ಸರಿ, ನೀನು ಕಾರನ್ನು ರೆಡಿ ಮಾಡಿಸಿಕೊಂಡು ಆಫೀಸಿಗೆ ಹಾಕ್ಕೊಂಡ್ಬಾ, ನಾನು ಕ್ಯಾಬ್ನಲ್ಲಿ ಹೋಗ್ತೀನಿ ಎಂದು ಫೋನ್ ತೆಗೆದುಕೊಂಡು ಕ್ಯಾಬ್ ಬುಕ್ ಮಾಡುತ್ತಿದ್ದರೆ ಆಫೀಸಿಗೆ ಹೋಗುತ್ತಿರುವ ಸಿದ್ಧಾರ್ಥ್ ಮಹೇಶ್ನನ್ನು ಗಮನಿಸಿ ಅಷ್ಟೊತ್ತಿಗೆ ಕ್ರಾಸ್ ಮಾಡಿ ಮುಂದಕ್ಕೆ ಹೋದ ಕಾರನ್ನು ನಿಲ್ಲಿಸಿ ವಿಂಡೋಯಿಂದ ಹಿಂದಕ್ಕೆ ಬಗ್ಗಿ ನೋಡಿದನು. ಕಾರು ಟ್ರಬಲ್ ಕೊಟ್ಟಿದೆ ಅಂತ ಅರ್ಥವಾಗಿ ಮಹೇಶ್ ಗಾಬರಿಯನ್ನು ಗಮನಿಸಿ ಕಾರನ್ನು ಹಿಂದಕ್ಕೆ ಹೊರಡಿಸಿ ಮಹೇಶ್ ಮುಂದೆ ನಿಲ್ಲಿಸಿದರೆ ತಲೆಯೆತ್ತಿ ನೋಡಿದ ಮಹೇಶ್ ತುಟಿಗಳು ಆಟೋಮೆಟಿಕ್ ಆಗಿ ಅರಳಿದವು. ಹಾಯ್ ಸಿದ್ದು. ಹಾಯ್, ಬಾ, ನಾನು ಡ್ರಾಪ್ ಮಾಡ್ತೀನಿ ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ ಸರಿ ಆಯಿತು ಎಂದು ಸ್ಮೈಲ್ ಕೊಟ್ಟು ಕಾರನ್ನು ಹತ್ತಿ ಕುಳಿತುಕೊಂಡನು ಮಹೇಶ್. ಪ್ರಭಾಕರ್ ಹೋಗುತ್ತಿರುವ ಕಾರಿನ ಕಡೆ ಆಶ್ಚರ್ಯದಿಂದ ನೋಡುತ್ತಾ, ಮೊನ್ನೆಯ ತನಕ ಮಹೇಶ್ ಸರ್ನನ್ನು ಶತ್ರುವಿನ ಥರ ನೋಡಿದನು, ಈಗ ನೋಡಿದರೆ ಏನೂ ನಡೆಯದಂತೆ ನಗುತ್ತಾ ಕಾರಿನಲ್ಲಿ ಹತ್ತಿಸಿಕೊಂಡು ಹೋಗುತ್ತಿದ್ದಾನೆ. ಇವರು ನಮಗೆ ಅರ್ಥವಾಗುವುದಿಲ್ಲ ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಮೆಕ್ಯಾನಿಕ್ಗೋಸ್ಕರ ವೇಟ್ ಮಾಡುತ್ತಿದ್ದಾನೆ. ಸಿದ್ಧಾರ್ಥ್ ಸೈಲೆಂಟಾಗಿ ಡ್ರೈವ್ ಮಾಡುತ್ತಿದ್ದರೆ ಮಹೇಶ್ ಸಹ ಮೌನವಾಗಿ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾನೆ. ಸಡನ್ನಾಗಿ ಒಂದು ಜೀಪ್ ಓವರ್ ಸ್ಪೀಡ್ನಿಂದ ಬಂದು ಸಿದ್ಧಾರ್ಥ್ ಕಾರಿಗೆ ಸೈಡಿನಲ್ಲಿ ಡ್ಯಾಶ್ ಕೊಡುತ್ತಾ ಹೋಗಿದ್ದರಿಂದ ಸಿದ್ಧಾರ್ಥ್ ಕೋಪದಿಂದ ಲೋ ಇಡಿಯಟ್ ಎಂದು ಜೋರಾಗಿ ಕೂಗಿದನು. ಸ್ವಲ್ಪ ಮುಂದಕ್ಕೆ ಹೋದ ಆ ಜೀಪಿನಲ್ಲಿ ಡ್ರೈವರ್ ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡವನು ಸಿದ್ಧಾರ್ಥ್ರವರ ಕಡೆ ನೋಡಿ ಹಾವು ಬುಸುಗುಟ್ಟುವಂತ ಕೈಯಿಂದ ತೋರಿಸುವಷ್ಟರಲ್ಲಿ ಸಿದ್ಧಾರ್ಥ್ ಹೀಗೋ ಹರ್ಟಾಗಿ ಕೋಪ ನೆತ್ತಿಗೇರಿತು. ಆ ಕೋಪವನ್ನು ಕಾರಿನ ಸ್ಟೈರಿಂಗ್ ಮೇಲೆ ತೋರಿಸುತ್ತಾ ಮಿಂಚಿನ ವೇಗದಲ್ಲಿ ಡ್ರೈವ್ ಮಾಡಿ ಆ ಜೀಪನ್ನು ಓವರ್ಟೇಕ್ ಮಾಡಿ ಅದರ ಮುಂದೆ ಕಾರನ್ನು ಅಡ್ಡಲಾಗಿ ನಿಲ್ಲಿಸಿದ್ದರಿಂದ ಗಾಬರಿಯಿಂದ ಬ್ರೇಕ್ ಹಾಕಿದನು ಆ ಜೀಪ್ ಡ್ರೈವರ್. ಮಹೇಶ್ ಸಿದ್ಧಾರ್ಥ್ ಕಡೆ ಆಶ್ಚರ್ಯದಿಂದ ನೋಡುತ್ತಾ ಇದ್ದು ಬಿಟ್ಟನು. ಸಿದ್ಧಾರ್ಥ್ ಆವೇಶದಿಂದ ಕಾರು ಇಳಿದು ಅವರ ಹತ್ತಿರಕ್ಕೆ ಹೋಗುತ್ತಿದ್ದರೆ, ಲೋ, ಕಾರನ್ನು ಅಡ್ಡಲಾಗಿ ನಿಲ್ಲಿಸಿದ್ದೀಯಾ ಏನೋ, ತಗಿ ಪಕ್ಕಕ್ಕೆ ಎಂದು ಕಿರುಚಿದನು ಡ್ರೈವರ್ ಜೀಪು ಇಳಿಯುತ್ತಾ. ಕಿರುಚಬೇಡ ಎಂದು ಬಾಯಿಯ ಮೇಲೆ ಬೆರಳು ಇಟ್ಟು ತೋರಿಸಿ, ನಿನ್ನನ್ನು ಮತ್ತೆ ನೋಡ್ಕೋತೀನಿ ಎಂದು ಪಕ್ಕದ ಸೀಟಿನಲ್ಲಿ ಅಹಂಕಾರದಿಂದ ನೋಡುತ್ತಿರುವವನನ್ನು ಸಾಯಿಸುವ ಥರ ನೋಡುತ್ತಾ ಅವನ ಕಾಲರ್ ಹಿಡಿದುಕೊಂಡು ಜೀಪ್ನೊಳಗಿಂದ ಕೆಳಗಡೆಗೆ ಎಳೆದಿದ್ದರಿಂದ ಅವನು ಕೆಳಗಡೆಗೆ ಬಿದ್ದು ತನ್ನನ್ನು ತಾನು ಸಾವರಿಸಿಕೊಂಡು ಎದ್ದು ನಿಂತುಕೊಂಡು ಕೋಪದಿಂದ ಸಿದ್ಧಾರ್ಥ್ ಕಡೆ ನೋಡಿದನು. ಜೀಪ್ ಹಿಂದುಗಡೆ ಕುಳಿತುಕೊಂಡವರು ಶಾಕ್ ಆಗಿ ಕೆಳಗಡೆಗೆ ಧುಮುಕಿ ಸಿದ್ಧಾರ್ಥ್ರವರ ಕಡೆ ಕೋಪದಿಂದ ನೋಡುತ್ತಿದ್ದಾರೆ.
ಸಿದ್ಧಾರ್ಥ್ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು ಅವನ ಕಣ್ಣುಗಳೊಳಕ್ಕೆ ಕೋಪದಿಂದ ನೋಡುತ್ತಾ, ಏನೋ ಆ ನೋಟ? ಅವನು ನನ್ನ ಕಾರಿಗೆ ಡ್ಯಾಶ್ ಹೊಡೆಯುವುದು ತಪ್ಪಾದರೆ ನೀನು ಅಹಂಕಾರ ತೋರಿಸುತ್ತೀಯಾ? ಸರ್ಪನ ನೀನು? ಬುಸುಗುಡುತ್ತೀಯಾ? ಎಲ್ಲಿ ಮತ್ತೆ ಬುಸುಗುಟ್ಟು ಎಂದು ಅವನ ಕೈಯನ್ನು ಹಿಡಿದುಕೊಂಡು ಹಿಂದಕ್ಕೆ ತಿರುಗಿಸುತ್ತಿದ್ದರೆ ನೋವಿಗೆ ಕಿರುಚುತ್ತಾ, ಲೋ ಬಿಡೋ ಎಂದು ಕೈಯನ್ನು ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾನೆ ಅವನು. ಸಿದ್ಧಾರ್ಥ್ ಅಟಿಟ್ಯೂಡನ್ನು ಕೋಪವನ್ನು ಮುಗುಳ್ನಗೆಯಿಂದ ಹೆಮ್ಮೆಯಿಂದ ನೋಡುತ್ತಿದ್ದಾನೆ ಮಹೇಶ್. ಸಿದ್ಧಾರ್ಥ್ ಅವನ ಕೈಯನ್ನು ಬಿಟ್ಟು, ಇನ್ನೊಂದು ಬಾರಿ ತಪ್ಪು ಮಾಡಿ ಕೂಡ ಈ ರೀತಿ ಅಹಂಕಾರ ತೋರಿಸಬೇಡ ಎಂದು ಹೇಳಿ ಡ್ರೈವರ್ ಹತ್ತಿರಕ್ಕೆ ಬಂದನು. ಡ್ರೈವರ್ ಟೆನ್ಷನ್ನಿಂದ ದಿಕ್ಕುಗಳು ನೋಡುತ್ತಿದ್ದರೆ ಅವನ ಕೆನ್ನೆಯನ್ನು ಪಟ್ಟೆನ್ನಿಸಿದನು ಸಿದ್ಧಾರ್ಥ್. ಕೆನ್ನೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಭಯಭಯದಿಂದ ನೋಡುತ್ತಿರುವ ಅವನ ಕಡೆ ನೋಡಿ, ರೋಡು ನಿಮ್ಮಪ್ಪಂದು ಅಲ್ಲ, ಹೇಗಂದ್ರೆ ಹಾಗೆ ಹೋಗುವುದಕ್ಕೆ, ಮೇಂಟೈನ್ the speed limit ಎಂದನು. ಸರಿಯಣ್ಣ ಎಂದು ತಲೆ ಬಗ್ಗಿಸಿಕೊಂಡನು ಆ ಡ್ರೈವರ್. ಅಷ್ಟರಲ್ಲೇ ಆಗಲೇ ಸಿದ್ಧಾರ್ಥ್ನಿಂದ ಕೈ ಮುರಿಸಿಕೊಂಡವನು ಕೋಲನ್ನು ಹಿಡಿದುಕೊಂಡು ಲೋ ಎಂದು ಕಿರುಚುತ್ತಾ ಸಿದ್ಧಾರ್ಥ್ ಮೇಲಕ್ಕೆ ಬರುತ್ತಿದ್ದರೆ, ಸಿದ್ದು ಎಂದು ಟೆನ್ಷನ್ನಿಂದ ಕಿರುಚಿದನು ಮಹೇಶ್. ಸಿದ್ಧಾರ್ಥ್ ಕೋಲನ್ನು ನೋಡಿ ಕೈಯನ್ನು ಅಡ್ಡ ಇಟ್ಟರೆ ಆ ಕೋಲು ಸಿದ್ಧಾರ್ಥ್ ಕೈಯನ್ನು ತಗಲುತ್ತಾ ಹಣೆಗೆ ಸ್ವಲ್ಪ ತಾಕಿದರೆ ಗೀಚಿಕೊಂಡು ಸ್ವಲ್ಪ ರಕ್ತ ಹೊರಗಡೆಗೆ ಬಂದಿತು. ಅಷ್ಟೇ. ಆ ರಕ್ತವನ್ನು ನೋಡಿದ ಮಹೇಶ್ ಮುಖ ವಿಪರೀತವಾದ ಕೋಪದಿಂದ ಕೆಂಪಾಯಿತು. ಸಿದ್ಧಾರ್ಥ್ ರಿಯಾಕ್ಟ್ ಆಗುವಷ್ಟರಲ್ಲೇ ಮಹೇಶ್ ಒಡೆದವನನ್ನು ಸಾಯಿಸುವ ಥರ ನೋಡುತ್ತಾ ಒಂದು ಹೆಜ್ಜೆಯಲ್ಲೇ ಅವನ ಹತ್ತಿರಕ್ಕೆ ತಲುಪಿ ಅವನನ್ನು ಹಿಡಿದುಕೊಂಡು ಮೇಲಕ್ಕೆ ಎತ್ತಿ ತಲೆಯನ್ನು ಜೀಪ್ಗೆ ಜೋರಾಗಿ ಒಡೆದು ಕೆಳಗಡೆಗೆ ಬಿಸಾಕಿದನು. ಸಿದ್ಧಾರ್ಥ್ ಶಾಕ್ ಆಗಿ ಕೋಪದಿಂದ ಉಗ್ರ ರೂಪವನ್ನು ತಾಳಿದ ಮಹೇಶ್ನನ್ನು, ತಲೆ ಒಡೆದು ಹೋಗಿ ವಿಲವಿಲ ಎಂದು ಒದ್ದಾಡುತ್ತಿರುವ ಆ ರೌಡಿಯನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದರೆ ಆ ದೃಶ್ಯವನ್ನು ನೋಡಿ ಅವನ ಹಿಂದೆ ಕೋಲುಗಳೊಂದಿಗೆ ಬಂದ ರೌಡಿಗಳು ಶಾಕ್ ಹಾಗೂ ಭಯದೊಂದಿಗೆ ಹಾಗೇ ಸ್ತಬ್ಧರಾದರು. ಸಿದ್ಧಾರ್ಥ್ ಗಾಯಗಳೊಂದಿಗೆ ವಿಲವಿಲ ಎಂದು ಒದ್ದಾಡುತ್ತಿರುವ ರೌಡಿಯ ಕಡೆ ನೋಡುತ್ತಾ, ಸಾವನ್ನು ಬೇಕು ಅಂತ ಬಯಸಿ ತಂದುಕೊಂಡಿದ್ದೀಯ, ತಲೆಯೊಂದಿಗೆ ಮೂಳೆಗಳು ಸಹ ಪುಡಿಪುಡಿಯಾಗಿರುತ್ತವೆ ಎನ್ನುತ್ತಾ ಹೆದರಿಕೊಂಡು ನೋಡುತ್ತಿರುವ ರೌಡಿಗಳ ಕಡೆ ನೋಡುತ್ತಾ, ಏನ್ರೋ ಇವನ ಪರಿಸ್ಥಿತಿ ನೋಡಿ ಕೂಡ ಇನ್ನೂ ಅಲ್ಲೇ ನಿಂತುಕೊಂಡಿದ್ದೀರಾ, ಸಾಯ್ತೀರಾ ಬನ್ನಿ ಎಂದನು ಸಿದ್ಧಾರ್ಥ್. ಇಲ್ಲ ಅಣ್ಣ ಎಂದು ಭಯದಿಂದ ಎಲ್ಲರೂ ಓಡುತ್ತಿದ್ದರೆ, ಲೋ ಇವನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ, ಇಲ್ಲ ಅಂದ್ರೆ ಸತ್ತೋಗ್ತಾನೆ ಎಂದನು. ಸರಿ ಅಣ್ಣ ಎಂದು ನಾಲ್ಕು ಜನ ಹಿಂದಕ್ಕೆ ಬಂದು ಅವನನ್ನು ಎತ್ತುಕೊಂಡು ಜೀಪ್ನಲ್ಲಿ ಹೊರಟು ಹೋದರು. ಹೋಗುತ್ತಿರುವ ಅವರ ಕಡೆ ಸೀರಿಯಸ್ ಆಗಿ ನೋಡುತ್ತಿರುವ ಮಹೇಶ್ ಕಡೆ ತಲೆ ತಿರುಗಿಸಿ ನೋಡಿ, ನೀನು ಅಷ್ಟೊಂದು ರಿಯಾಕ್ಟ್ ಆಗ್ತೀಯಾ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಂದನು. ಮಹೇಶ್ ತನ್ನ ಪಾಕೆಟ್ನಲ್ಲಿ ಇರುವ ಕರ್ಚಿಪನ್ನು ತೆಗೆದು ಸಿದ್ಧಾರ್ಥ್ ಗಾಯದ ಮೇಲೆ ಇರುವ ರಕ್ತವನ್ನು ಒರೆಸುತ್ತಾ, ನನ್ನವರು ಅಂದುಕೊಂಡವರ ಮೇಲೆ ಕೈ ಹಾಕಿದರೆ ನನ್ನ ರಿಯಾಕ್ಷನ್ ಅದೇ ಥರ ಇರುತ್ತದೆ ಎಂದನು.
ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.